ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇವತ್ತು ಭಾನುವಾರ ಭಾನುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಮನೇಲಿ ಒಂದು ಸ್ವಲ್ಪ ಗ್ರೋಸರೀಸ್ ಖಾಲಿ ಆಗಿತ್ತು, ಅದನ್ನೆಲ್ಲನೂ ಕೂಡ ಲಿಸ್ಟ್ ಮಾಡಿ ನನ್ನ ಹಸ್ಬೆಂಡ್ಗೆ ಕೊಟ್ಟಿದ್ದೆ. ಅದನ್ನೆಲ್ಲನೂ ಕೂಡ ತೊಗೊಂಡು ಬಂದು ಕೊಟ್ಟರು. ಅದನ್ನೆಲ್ಲನೂ ಕೂಡ ಫಿಲ್ ಮಾಡ್ಕೊತಿದ್ದೀನಿ. ದೇವ್ರ ದೀಪಕ್ಕೆ ಎಣ್ಣೆ ಮತ್ತು ಅಡುಗೆಗೆ ಬೇರೆ ಎಣ್ಣೆನ ಬಳಸ್ತೀನಿ. ಅವನು ಕೂಡ ಎರಡೆರಡು ಪ್ಯಾಕೆಟ್ನ ತೊಗೊಂಡು ಬಂದಿದ್ದರು. ಆ ಬಾ ಅದಕ್ಕೆ ಎಣ್ಣೆ ಯಾವ ಎಣ್ಣೆನ ಯಾವ ಬಾಕ್ಸಲ್ಲಿ ಹಾಕಿಡ್ತೀನೋ ಆ ಬಾಕ್ಸಲ್ಲಿ ಹಾಕಿಟ್ಟಿದ್ದಾಯಿತು. ಇನ್ನು ಬೇಳೆ ಕಾಳುಗಳೆಲ್ಲನೂ ಕೂಡ ಹಾಕಿಡ್ತಾ ಇದ್ದೀನಿ ಈ ಗ್ಲಾಸ್ ಬಾಕ್ಸಲ್ಲಿ. ಜಾಸ್ತಿ ಕಾಳುಗಳು ಬೇಳೆಗಳೇನೂ ತರಿಸಿಲ್ಲ. ಹೆಸರು ಕಾಳು, ಅಲಸಂದೆ ಕಾಳು, ತೊಗರಿಬೇಳೆ, ಹೆಸರುಬೇಳೆ, ಶೇಂಗಾ ಇಷ್ಟೇ. ಮನೇಲಿ ಎಲ್ಲ ಕೂಡ ಇತ್ತು. ಇದು ಮಾತ್ರ ಮೇನ್ ಮೇನ್ ಆಗಿರೋದು ಖಾಲಿಯಾಗಿತ್ತು, ಅದನ್ನು ಮಾತ್ರ ತರಿಸ್ಕೊಂಡಿದ್ದೆ. ಇವಾಗ ಎಲ್ಲನೂ ಕೂಡ ಈ ರೀತಿ ಗ್ಲಾಸ್ ಕಂಟೈನರಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ಳೋದು ಅಷ್ಟೇ. ನಾವು ತಿಂಗಳಿಗೆ ಒಂದು ಸಲ ಅಂತ ಗ್ರೋಸರಿ ಶಾಪಿಂಗ್ ಮಾಡಲ್ಲ, ಯಾವಾಗ ಮನೇಲಿ ಖಾಲಿ ಆಗುತ್ತೋ ಆವಾಗ ಮಾಡ್ತೀವಿ. ಮಂತ್ಲಿ ಮಂತ್ಲಿ ಅಂತ ಏನೂ ಮಾಡೋಕ್ಕೋಗಲ್ಲ. ಇವಾಗ ಇದು ಖಾಲಿ ಆಗಿತ್ತು, ಇದನ್ನು ತರಿಸ್ಕೊಂಡಿದ್ದೆ. ಬೇರೆ ಏನಾದರೂ ಖಾಲಿ ಆದರೆ ಅದನ್ನು ತರಿಸ್ಕೊಂಬಿಡ್ತೀನಿ, ಇಮಿಡಿಯೇಟಾಗಿ ತರಿಸ್ಕೊಂಬಿಡ್ತೀನಿ ಹಸ್ಬೆಂಡ್ಗೆ ಹೇಳಿ. ಈ ಥರ ತಿಂಗಳಿಗೆ ಒಂದೇ ಸಲ ತರಬೇಕು ಅನ್ನೋ ರೂಲ್ಸ್ ಏನು ನಾವು ಫಾಲೋ ಮಾಡೋದಿಲ್ಲ. ತಿಂಗಳಿಗೆ ಒಂದು ಸಲ ಗ್ರೋಸರಿ ಶಾಪಿಂಗ್ ಮಾಡ್ಕೋಬೇಕು ಅಂತಂದರೆ ಮನೇಲಿ ಎಲ್ಲ ಖಾಲಿ ಆಗೋ ತನಕ ವೇಟ್ ಮಾಡಬೇಕು. ಒಂದೊಂದು ಬೇಗ ಖಾಲಿ ಆಗುತ್ತೆ, ಒಂದೊಂದು ಬೇಗ ಖಾಲಿ ಆಗೋದಿಲ್ಲ. ಅದಕ್ಕೇ ನಮ್ಗೆ ಯಾವಾಗ ಬೇಕು, ಯಾವಾಗ ಹೆಂಗೆ ಖಾಲಿ ಆಗಿರುತ್ತೆ ಅದನ್ನು ತರಿಸಿ ಅಡುಗೆಗೆ ಬಳಸ್ಕೊಳ್ಳೋದು ಬೆಸ್ಟ್ ನನ್ನ ಪ್ರಕಾರ. ನಿನ್ನೆನೇ ನನ್ನ ಹಸ್ಬೆಂಡ್ ಹೇಳಿದರು ನಾಳೆ ಬೆಳಗ್ಗೆ ತಂದು ಕೊಡ್ತೀನಿ ಅಂತ ಹೇಳಿ. ಅದಕ್ಕೇ ಗ್ಲಾಸ್ ಬಾಟಲ್ಸ್ನ ನಿನ್ನೆನೇ ಇದರಲ್ಲಿ ಒಂದು ಸ್ವಲ್ಪ ಗ್ರೋಸರೀಸ್ ಎಲ್ಲ ಇತ್ತು, ಅದನ್ನೆಲ್ಲನೂ ಕೂಡ ತೆಗೆದು ನೀಟಾಗಿ ತೊಳೆದಿಟ್ಟಿದ್ದೆ. ಇವಾಗ ಫಿಲ್ ಮಾಡ್ಕೊಳ್ಳೋದಕ್ಕೆ ನನಗೆ ಈಸಿಯಾಗಿ ಆಯಿತು. ಒಂದಿನ ಮುಂಚೆನೇ ಕ್ಲೀನಾಗಿ ತೊಳೆದಿಟ್ರೆ ನೀಟಾಗಿ ಗಾಳಿ ಎಲ್ಲನೂ ಕೂಡ, ಗಾಳಿ ಬಿಸಿಲಿಂದ ಎಲ್ಲನೂ ಕೂಡ ನೀಟಾಗಿ ಒಣಗುತ್ತೆ. ಒಂದು ಸಲ ಬಟ್ಟೆಯಿಂದನೂ ಕೂಡ ಒರೆಸಿ ಇಟ್ಟಿದ್ದೆ, ಯಾಕಂದರೆ ಬಟ್ಟೆಯಿಂದ ಒರೆಸೋದು ಬೆಟರ್. ಈ ಥರ ಗ್ಲಾಸ್ ಬಾಟಲ್ಸ್ ಎಲ್ಲ ಮೇಲೆ ನೀರು ನೀರೆಲ್ಲನೂ ಕೂಡ ಕೂತ್ಕೊಂಡು ಒಂಥರ ಕಾಣ್ತಾ ಇರುತ್ತೆ. ಅದಕ್ಕೇ ಒಂದು ಬಟ್ಟೆನ ತೊಗೊಂಡು ಒರೆಸ್ಕೊಂಡ್ರೆ ಈಸಿಯಾಗಿ ನೀಟಾಗಿ ಕಾಣುತ್ತೆ. ಅದಕ್ಕೇ ತೊಳೆದಾಗ ಒಂದು ಸಲ ಬಟ್ಟೆ ತೊಗೊಂಡು ಒರೆಸ್ಬಿ ಒರೆಸಿ ಇಟ್ಟಿದ್ದೆ, ಅದಕ್ಕೇ ನೀಟಾಗಿ ಕಾಣ್ತಾಯಿದೆ ಗ್ಲಾಸ್ ಬಾಟಲ್.
ಟೋಟಲ್ ಬಂದಿರೋದು ಆರು ಗ್ಲಾಸ್ ಬಾಕ್ಸ್ ಬಂದಿದೆ. ಅದರಲ್ಲಿ ಒಂದರಲ್ಲಿ ಗುರೆಳ್ಳಿತ್ತು ಅಂತ ಹಂಗೆ ಇಟ್ಟೆ. ಇನ್ನು ಐದರಲ್ಲಿ ತೊಗರಿಬೇಳೆ, ಶೇಂಗಾ ಮತ್ತು ಹೆಸರುಬೇಳೆ, ಹೆಸರು ಕಾಳು ಮತ್ತು ಅಲಸಂದೆ ಕಾಳನ್ನ ಹಾಕಿ ಇಡ್ತಾ ಇದ್ದೀನಿ. ಹೆಸರುಬೇಳೆ ನಮ್ಮ ಮನೇಲಿ ಅಷ್ಟೊಂದಾಗಿ ಖರ್ಚಾಗಲ್ಲ, ಜಾಸ್ತಿ ಬಳಸೋದಿಲ್ಲ ಹೆಸರುಬೇಳೆ ಯಾವುದಕ್ಕೂ ಕೂಡ. ಯಾವಾಗಾದರೂ ಒಂದು ಸಲ ದಾಲ್ ಮಾಡ್ತೀನಿ ಅಷ್ಟೇ. ಅದಕ್ಕೆ ಒಂದು ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿನೇ ತರಿಸ್ಕೊಂಡಿದ್ದೀನಿ. ಮಿಕ್ಕಿರೋದೆಲ್ಲನೂ ಕೂಡ ಇದು ಒಂದು ಕೆ ಜಿ ಹಿಡಿಯುತ್ತೆ ಅಂತ ತರಿಸ್ಕೊಂಡೆ. ಒಂದು ಕೆ ಜಿ ಅಷ್ಟೊಂದು ಹಿಡಿಯಲ್ಲ, ಒಂದು ಕೆ ಜಿಯಲ್ಲಿ ಇನ್ನೊಂದು ಸ್ವಲ್ಪ ಮಿಕ್ಕುತ್ತೆ. ಅದಕ್ಕೇ ಉಳಿದಿರೋದನ್ನೆಲ್ಲನೂ ಕೂಡ ಹಾಗೇ ಕವರಲ್ಲಿ ಗಂಟು ಕಟ್ಟಿ ನಾರ್ಮಲಾಗಿ ಸ್ಟೀಲ್ ಡಬ್ಬಿ ಬರುತ್ತೆ ಅಲ್ವ, ಅದರಲ್ಲಿ ಸ್ಟೋರ್ ಮಾಡ್ಕೊತೀನಿ. ಇನ್ನು ಎಲ್ಲನೂ ಕೂಡ ಬಾಕ್ಸಿಗೆ ಹಾಕಿಟ್ಟಿದ್ದಾಯಿತು. ಮೊದಲಿಗೆ ಯಾವ ಜಾಗದಲ್ಲಿ ಜೋಡಿಸಿದ್ನೋ ಇವಾಗಲೂ ಕೂಡ ಅದೇ ಜಾಗದಲ್ಲಿ ಜೋಡಿಸ್ಕೊಂಡೆ ಆಯಿತು. ಇನ್ನು ಖಾರದ ಪುಡಿ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ತೊಗೊಂಡು ಬಂದಿದ್ದರು. ಅಂದರೆ ಕಂಪ್ಲೀಟಾಗಿ ಖಾಲಿ ಆಗಿದ್ದಿಲ್ಲ, ಒಂದು ಸ್ವಲ್ಪ ಇತ್ತು. ಒನ್ ಟೈಮ್ ಅಡುಗೆಗೆ ಬಳಸ್ಬೋದು ಅಷ್ಟಿತ್ತು. ಇನ್ನು ಇದನ್ನು ಕೂಡ ತರಿಸ್ಕೊಂಡಿದ್ದೆ ಅಲ್ವ, ಇದನ್ನು ಕೂಡ ರೀಫಿಲ್ ಮಾಡ್ಕೊಳ್ಳೋಣ ಅಂತ ಇದನ್ನು ಕೂಡ ರೀಫಿಲ್ ಮಾಡಿಕೊಂಡೆ. ಊರಿಂದ ಕಳಿಸ್ತಾರೆ, ಇವಾಗ ಸದ್ಯಕ್ಕೆ ಊರಿಗೆ ಹೋಗಿಲ್ಲ ಅಲ್ವಾ, ತೊಗೊಂಡು ಬಂದಿಲ್ಲ. ಅದಕ್ಕೇ ಹೊರಗಡೆ ಅಂಗಡಿಯಿಂದನೇ ತೊಗೊಂಡು ಬಂದು ಸ್ಟೋರ್ ಮಾಡಿಕೊಂಡೆ. ಇನ್ನು ಗುರೆಳ್ಳು ಪುಡಿ ಖಾಲಿಯಾಗಿತ್ತು ಮನೇಲಿ, ಅದನ್ನು ಸಹ ಮಾಡ್ಕೊತಾ ಇದ್ದೆ. ಹೋದ ಸಲ ಒಂದು ಪಲ್ಯಕ್ಕೆ ಹಾಕಿದಾಗ ರೆಸಿಪಿ ಶೇರ್ ಮಾಡಿ ಅಂತ ಕೇಳಿದರೆ ಅದಕ್ಕೇ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದು ಗುರೆಳ್ಳು, ಒಂದೊಂದು ಕಡೆ ಹುಚ್ಚೆಳ್ಳು ಅಂತಲೂ ಕೂಡ ಅಂತಾರೆ, ನಾವು ಗುರೆಳ್ಳು ಅಂತೀವಿ, ಅದಕ್ಕೇ ಗುರೆಳ್ಳು ಅಂತಲೇ ಹೇಳಿದೆ. ಗುರೆಳ್ಳನ್ನ ತೊಗೊಂಡು ಚೆನ್ನಾಗಿ ಹುರ್ಕೋಬೇಕು. ಒಂದು ಕಡಾಯಿಗೆ ಹಾಕಿ ಚೆನ್ನಾಗಿ ಚಿಟಪಟ ಅನ್ನಬೇಕು, ಅಲ್ಲಿ ತನಕ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಇದರಲ್ಲಿ ಎರಡು ಥರ ಮಾಡ್ತಾರೆ, ಒಂದು ಖಾರನ್ ಪುಡಿ, ಇನ್ನು ಒಂದು ನಾರ್ಮಲಾಗಿ ಪಲ್ಯಕ್ಕೆ ಹಾಕುವಂಥದ್ದು. ಇವಾಗ ತೋರಿಸ್ತಾ ಇದ್ದೀನಲ್ವ, ಇದು ರೊಟ್ಟಿ ಮೊಸರು ಚಟ್ ಮೊಸರು ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದು ಪಲ್ಯಕ್ಕೆ ಹಾಕೋಕ್ಕೆ ಚೆನ್ನಾಗಿರುತ್ತೆ. ಜಾಸ್ತಿ ಖಾರ ತಿಂತೀನಿ ಅಂದರೆ ಖಾರದ ಪುಡಿ ಮಾಡಿ ಸಹ ಸ್ಟೋರ್ ಮಾಡ್ಕೋಬೋದು. ಜಾಸ್ತಿ ಖಾರ ತಿನ್ನಲ್ಲ, ಸಪ್ಪಂದೆ ತಿಂತೀವಂದರೆ ಈ ಥರ ಹುರಿದು ಪಲ್ಯಕ್ಕೆ ಬಳಸ್ಕೋಬೋದು. ಇದನ್ನು ಚೆನ್ನಾಗಿ ಹುರಿದ್ಕೊಂಡೆ, ಕಣ್ಣು ಬೀಳೋ ತನಕ ಚಿಟಪಟ ಅನ್ನಬೇಕು, ಅಲ್ಲಿ ತನಕ ಹುರ್ಕೋಬೇಕು. ಕಣ್ಣು ಬಿದ್ದಿದ್ದು ಗೊತ್ತಾಗಲ್ಲ, ಚಿಟಪಟ ಅನ್ನೋ ತನಕ ಹುರ್ಕೋಬೇಕು. ಆಮೇಲೆ ಹುರ್ಕೊಂಡು ಒಂದು ಸ್ವಲ್ಪ ಕೂಲ್ ಆಗಲಿಕ್ಕೆ ಬಿಟ್ಟೆ. ಇನ್ನು ಮಧ್ಯಾಹ್ನದ ಊಟಕ್ಕೆ ರೊಟ್ಟಿ ಹೀರೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹೀರೆಕಾಯಿ ಎಲ್ಲನೂ ಕೂಡ ನೀಟಾಗಿ ಮೇಲಿರೋ ಸಿಪ್ಪೆ ಎಲ್ಲನೂ ಕೂಡ ಎರ್ಚ್ಕೊತಿದ್ದೀನಿ. ಹೀರೆಕಾಯಿ ಎಳೆಯದಿತ್ತು, ಪಲ್ಯ ತುಂಬ ಚೆನ್ನಾಗಾಗುತ್ತೆ ಅಂತ ಇದನ್ನೇ ಮಾಡ್ಕೊತಿದ್ದೀನಿ. ಎಣ್ಣೆಗಾಯಿ ಪಲ್ಯನೂ ಮಾಡ್ತಾಯಿಲ್ಲ, ಸಿಂಪಲ್ಲಾಗಿ ಪಲ್ಯ ಮಾಡ್ಕೊತಿದ್ದೀನಿ ಅಷ್ಟೇ. ಈ ಥರ ಎಳೆಯದಿದ್ದಾಗಲೇ ಮಾಡ್ಕೊಂಡು ತಿನ್ನಬೇಕು, ಆವಾಗ ಪಲ್ಯ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಹೀರೆಕಾಯಿ ಕಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಒಂದು ಚಿಕ್ಕ ಪೀಸ್ ತೊಗೊಂಡು ತಿಂದು ನೋಡಿ ಕಟ್ ಮಾಡ್ಕೋಬೇಕು. ಯಾಕಂದರೆ ಒಂದೊಂದು ಹೀರೆಕಾಯಿ ಇಸ್ಸೆ ಇರುತ್ತೆ, ತಿಂದೇ ನೋಡಿ ಹಾಗೆ ಮಾಡಿದ್ರೆ ಪಲ್ಯ ಎಲ್ಲನೂ ಕೂಡ ಇಸ್ಸಾಗ್ಬಿಡುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಹಾಗೆ ನಾನು ತಿಂತಾ ಇದ್ದೆ ಅಲ್ವಾ, ಆವಾಗ ನೆನಪು ಬಂತು ಹೇಳೋಣ ಅಂತ ಹೇಳಿದೆ. ಹೀರೆಕಾಯಿ ಎಲ್ಲನೂ ಕೂಡ ಕಟ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡೆ. ಅಷ್ಟೊತ್ತಿಗೆ ಗುರೆಳ್ಳನ್ನ ಹುರಿದಿಟ್ಟಿದ್ದೆ ಅಲ್ವಾ, ಅದು ಕಂಪ್ಲೀಟಾಗಿ ಕೂಲಾಗಿತ್ತು. ಅಂದರೆ ಪುಡಿ ಮಾಡ್ಕೊಳ್ಳೋದಕ್ಕೆ ಕಂಪ್ಲೀಟಾಗಿ ರೆಡಿಯಾಗಿತ್ತು. ಇವಾಗ ಕೂಲಾಗಿರೋ ಗುರೆಳ್ಳನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ನೀಟಾಗಿ ಹಾಕೋಬೇಕು. ನೀಟಾಗಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊತಿದ್ದೀನಿ. ಸ್ವಲ್ಪ ತರ್ತರಿಯಾಗಿಯೇ ಪುಡಿ ಮಾಡ್ಕೋಬೇಕು, ಫೈನ್ ಪೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವ, ಇಷ್ಟು ಮಾಡಿದ್ರೆ ಸಾಕು, ಗುರೆಳ್ಳು ಪುಡಿ ರೆಡಿ ಆಯಿತು. ಎಲ್ಲ ಥರದ ಪಲ್ಯಕ್ಕೂ ಕೂಡ ಆರಾಮಾಗಿ ಬಳಸ್ಕೋಬೋದು. ಸೌತೆಕಾಯಿ ಪಲ್ಯಕ್ಕೆ, ಹೀರೆಕಾಯಿ ಪಲ್ಯಕ್ಕೆ, ಎಣ್ಣೆ ಬದನೆಕಾಯಿ, ಎಣ್ಣೆ ಹೀರೆಕಾಯಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಪಲ್ಯಕ್ಕೂ ಕೂಡ ಬಳಸ್ಕೋಬೋದು ಅಡುಗೆಗೆ. ಈ ಥರ ಮಾಡಿ ಆರಾಮಾಗಿ ಒಂದು ತಿಂಗಳು ಸ್ಟೋರ್ ಮಾಡ್ಕೋಬೋದು. ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹೊರ್ಗಡೆನೇ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಇನ್ನು ಹೀರೆಕಾಯಿ ಪಲ್ಯ ಎಲ್ಲನೂ ಕೂಡ ಮಾಡಿಕೊಂಡು ಊಟ ಎಲ್ಲನೂ ಕೂಡ ಮುಗಿಸ್ಕೊಂಡು ಮಲಗಿದ್ದೆ. ಇನ್ನು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಮಧ್ಯಾಹ್ನನೇ ಗುರೆಳ್ಳು ಪುಡಿ ಮಾಡಿಟ್ಟಿದ್ದೆ ಅಲ್ವ, ಅದು ಒಂದು ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ಬಾಕ್ಸ್ನ ತೊಳೆದಿಟ್ಟಿದ್ದೆ ಆವಾಗಲೇ, ಅದಕ್ಕೇ ನೀರೆಲ್ಲನೂ ಕೂಡ ಹೋಗಿದ್ದಿಲ್ಲ ಆವಾಗಲೇ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ಟೋರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈವ್ನಿಂಗ್ಗೆ ಈ ಥರ ಒಂದು ಡಬ್ಬಿಯಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಂಡ್ಬಿಡ್ತೀನಿ. ಯಾವಾಗ ಪಲ್ಯಕ್ಕೆ ಬೇಕೋ ಆವಾಗ ಆರಾಮಾಗಿ ಬಳಸ್ಬೋದು. ಇನ್ನು ಆವಾಗಲೇ ಇನ್ನೊಂದು ಪುಡಿ ತೋರಿಸ್ದೆ ಅಲ್ವಾ, ಆ ಪುಡಿ ರೆಸಿಪಿ ಬೇಕಿದ್ದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಪುಡಿ ಎಲ್ಲನೂ ಕೂಡ ಡಬ್ಬಿಯಲ್ಲಿ ಹಾಕಿ ಸ್ಟೋರ್ ಮಾಡಿಕೊಂಡೆ. ಹಾಗೇ ಬೆಲ್ಲ ಖಾಲಿಯಾಗಿತ್ತು, ಅದನ್ನು ಕೂಡ ಬೆಳಿಗ್ಗೆ ಗ್ರಾಸರೀಸ್ ತರಬೇಕಾದ್ರೇ ತೊಗೊಂಡು ಬಂದಿದ್ದರು. ಇನ್ನು ಅದನ್ನು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ, ಸಾಯಂಕಾಲ ಕುಟ್ಟಿ ಸ್ಟೋರ್ ಮಾಡ್ಕೊಂಡ್ರೆ ಆಯಿತು ಅಂತ. ಇನ್ನು ಇವಾಗ ಹೆಂಗಿದ್ರು ಕೂಡ ಫ್ರೀ ಇದ್ದೆ ಅಲ್ವಾ, ಅದಕ್ಕೇ ಒಂದು ಎರಡು ಮೂರು ಕವರ್ ಹಾಕಿ ಒಂದು ಕುಟಾಣಿ ತೊಗೊಂಡು ಈ ಥರ ಕುಟ್ಟಿ ಆಮೇಲೆ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ಕೊತೀನಿ. ಟೀಗೆ ಎಲ್ಲನೂ ಕೂಡ ಆರಾಮಾಗಿ ಬಳಸ್ಕೋಬೋದು ಅಂತ ಕಟ್ ಮಾಡಿ ಇಡ್ತಾಯಿದ್ದೆ, ಅದು ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅದಕ್ಕೇ ಈ ಸಲ ಈ ಥರ ಕುಟ್ಟಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಏನಾಗುತ್ತೋ ಅಂತ ನೋಡಬೇಕು. ಹಾಗೆಯೇ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೊನೆ ತನಕ ಯಾರೆಲ್ಲ ವೀಡಿಯೋ ನೋಡಿದ್ರೆ thank you so much. Video ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.